ಹಾಯ್, ನಾನು ನಿಮ್ಮ Rathvik Kundapura. Welcome back to my mini vlog one. ನಾನು ಇವತ್ತು ಕುಂದಾಪುರ ಸಂತೆ ಹತ್ರ ಬಂದಿದ್ದೆ. ಇವತ್ತು ಆದಿತ್ಯವಾರ, ನಿನ್ನೆ ಶನಿವಾರ ಸಂತೆ ಇದ್ದಿತ್ತಾ, ಅದಕ್ಕೆ ಫುಲ್ ಕಚರ ಬಿತ್ಕೊಂಡಿತ್ತಿಲ್ಲೇ ಕಾಣಿ. ಎಷ್ಟಪ್ಪ ಕಸ ಹಣ್ಣು ಪೇಪರ್ ರಾಶಿ ಎಲ್ಲ ಬಿತ್ಕೊಂಡಿತ್ತು ಕಾಣಿ. ಕ್ಲೀನ್ ಮಾಡ್ಕೊಳ್ಳಿ ಅವ್ರಿಗೆ ಗೊತ್ತಿಲ್ಲ ಹಂಗಾರೆ. ಈಗ ವಿಷಯಕ್ಕೆ ಬಪ್ಪ, ನಾನು ಕುಂದಾಪುರ ಸಂತಿಗೆ ಎಂತಕ್ಕೆ ಬಂದಿದ್ದೆ ಅಂತ ಹೇಳ್ರೆ, ಒಂದು ದೊಡ್ಡ ಕಾರಣ ಇತ್ತು ಮಾರ್ರೆ. ನಿನ್ನೆ ಶನಿವಾರ ಜೋರು ಗುಡ್ಗ ಸಿಡ್ಲು ಮಳೆ ಎಲ್ಲ ಬಂದಿತ್ತು ಮಾರ್ರೆ, ಫುಲ್ಲು ಮಿಂಚಿತ್ತಾಯ್ತಾ. ಎಲ್ಲರಿಗೂ ಹೆದರಿಕೆ ಆಯ್ತು. ಯಾರ ಮನೆ ಹತ್ರ ಮಳೆ ಬಂದಿತ್ತು ಕಮೆಂಟ್ ಮಾಡಿ ಆಯಿತಾ. ಅಷ್ಟಪ್ಪ ಯಾರಿಗೆ ಕೂಕಂಕ ಇಲ್ಲ. ಇಲ್ಲ ಕುಂದಾಪುರ ಸಂತೆ ಹತ್ರ ನಮ್ಗೆ ಒಬ್ರು ಹೇಳ್ರ, ಒಂದು ಮರಕ್ಕೆ ಸಿಡ್ಲು ಬಡ್ದು ಕೆಳಗೆ ಬುಡಕ್ಕೆ ಸಿಡ್ಲು ಬಡ್ದು ಮ್ಯಾಲ ತನಕ ಕಟ್ಟೈತಂಬ್ರ ಮಾರ್ರೆ. ಬಿರಿ ಬಿಟ್ಟಿತ್ತು ಕಾಣಿ, ಇದೇ ಬಿರಿ ಬಿಟ್ಟದ್ದು.
ಸಿಡಿಲಾಗ ಸಿಡಿಲಾಗ ದೇವದಾರು.
ನನ್ನ ಅಪ್ಪನ ಕಂಡು ಶಾಕ್ ಮಾರ್ರೆ ಆಯ್ತಾ. ಯಪ್ಪ ಎಂಥ ಬಿರಿ ಬಿಟ್ಟದ್ದು ಮಾರ್ರೆ ಅಲ್ಲೇ.
ಈ ಮಳೆಯಲ್ಲಿ ಕರೆಂಟ್ ಇಲ್ಲ, ಆದರೆ ಸಿಡಿಲ ಗುಡುಗಿನ ಅಬ್ಬರದ ನಡುವೆ ಕುಂದಾಪುರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಇಲ್ಲಿ ಒಂದು ದೇವದಾರಿ ಮರಕ್ಕೆ ಸಿಡಿಲು ಅರಗಿ ಮರ ಯಾವ ರೀತಿಯಲ್ಲಿ ಓಪನ್ ಆಗಿ ಹೋಗಿದೆ ನೋಡಿ. ದೇವರು ದೊಡ್ಡವ, ಯಾಕೆಂತ ಹೇಳಿದ್ರೆ ಮೊನ್ನೆ ಆದರೆ ಸಂತೆ ಹಿಂದಿನ ದಿನ ಸಿಕ್ಕಾಪಟ್ಟೆ ಜನ ಇರ್ತಿದ್ರು, ಆದರೆ ನಿನ್ನೆ ರಾತ್ರಿ ಆದದ್ರಿಂದ ಸಂತೆ ಮುಗಿದು ಎಲ್ಲ ಮನೆ ಹೋಗಿದ್ರು. ನಾವು ದೇವರಿಗೆ ಒಂದು ಕೃತಜ್ಞತೆ ಹೇಳ್ತೇವೆ. ನೋಡಿ, ಎಲ್ಲರೂ ಕೂಡ ಮಳೆ ಗಾಳಿ ಬರುವಾಗ, ಸಿಡ್ಲು ಬರುವಾಗ ಜಾಗ್ರತೆಯಲ್ಲಿರಿ. ಈಜು ಮಗ,
ಅದು ಎಂತ ಸಿಡ್ಲು ಮಂತ್ರಿಗೆ ತಾಗಿದ್ ಮಾತ್ರ ಏನಿಲ್ಲ.
ಎಷ್ಟೊತ್ತಿಗೆ ಆತಿದು?
ರಾತ್ರಿ
ಹಾಂ, ಎಷ್ಟೊತ್ತಿಗೆ?
ರಾತ್ರಿ ಎಂಟು ಗಂಟೆ ಆಯ್ತು.
ಆದರೆ ಎಂಟು ಗಂಟೆಗೆ ಇಲ್ಲಿ ಸಿಡ್ಲು ಬಂದು ಹೊಡೆದಿದೆ ಅಲ್ಲ.
ಸಿಡ್ಲು ನಾಲ್ಕು ಸಿಡ್ಲು ಹೊಡಿತಿತ್ತು. ಬಂದಲ್ಲೇ ಬಂದು ಬಂದಲ್ಲೇ ಬಂದು ಹೊಡೆದಿತ್ತು.
ಬಹುಶಃ ಈ ಭಾಗದಲ್ಲಿ ನೋಡ್ತಾ ಇದ್ದೀರಿ ದೇವದಾರಿ ಮರ, ಇಲ್ಲಿ ಸಿಡ್ಲು ಹೊಡೆದು ಇಡೀ ಮರ ಓಪನ್ ಆಗಿದೆ.
ಹಾ,
ಯಾವುದೇ ಜೀವಹಾನಿ ತೊಂದರೆ ಆಗಲಿಲ್ಲ. ದೇವರಿಗೆ ನಾವು ದೊಡ್ಡ ಕೃತಜ್ಞತೆ ಹೇಳ್ತೇವೆ. ಬಹುಶಃ ಈ ಮಳೆಗಾಲದಲ್ಲಿ ಮಳೆ ಬರುವಂತಹ ಎಲ್ಲ ಮನೆ ಒಳಗಲ್ಲಿ ಜಾಗ್ರತೆಯಲ್ಲಿ.
ಅಲ್ಲ, ತುಂಬಾ ಜನ ಇದ್ದೀರಲ್ಲ. ಅಲ್ಲ, ಮನೆಯಲ್ಲಿದ್ದರಿಗೂ ಇದು ಜಂತಾಡ್ಸುತ್ತಂತೆ, ಭೂಮಿ ಎಲ್ಲ ಅಲ್ಲಾಡ್ದಂಗ ಆಗಿತ್ತು.